Hi hello friends, welcome to the channel. ನೀವೇನಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಜ್ಯೂಸನ್ನ ಕಲಸಿಟ್ಟಿರ್ತಾಳೆ. ಅದು ಜ್ಯೂಸನ್ನ ಸೂರ್ಯನೇ ಕುಡಿಸ್ಬಿಟ್ಟು ಹೇಗಾದರೂ ಕುಡ್ದು ಬಿಡಿಸ್ಬೇಕು ಅಂತ. ಆದರೆ ಮೀನಾ ಹೊರಗಡೆ ಬಂದಿರಬೇಕಾದ್ರೆ ಅದನ್ನು ಶಾಂತಿ ಎತ್ಕೊಂಡು ಕುಡಿದ್ಬಿಡ್ತಾಳೆ. ಕುಡಿದ್ಬಿಟ್ಟು ಅಲ್ಲಿಗೆ ಕಸ್ತೂರಿ ಮನೆಗೆ ಹೋಗಿರ್ತಾಳೆ. ಕಸ್ತೂರಿ ಮನೆಗೆ ಹೋದಾಗೆ ಶಾಂತಿ ಮಾತಾಡಬೇಕಾದ್ರೆ, ಇರು ಕಸ್ತೂರಿ ಬರ್ತೀನಿ ಅಂತೇಳಿ ಶಾಂತಿ ಪದೇ ಪದೇ ಟಾಯ್ಲೆಟ್ಗೆ ಹೋಗ್ತಾ ಇರ್ತಾಳೆ. ದತ್ತಾರ್ ಬಳಿ ಹೋದ ಬಂದಮೇಲೆ ಎಲ್ಲರೂ ರೋಹಿಣಿ ಹಾಗೆ ಮನೋಜ್ ಎಲ್ಲರೂ ಬಂದುಬಿಟ್ಟು ಏನಾಯಿತು ಅಮ್ಮ, ಏನಾಯಿತು ಅಮ್ಮ ಅಂತೇಳಿ ಅಲ್ಲೇ ತಲೆ ತಿರುಗಿ ಬಿದ್ದುಬಿಡ್ತಾಳೆ. ಬಿದ್ದ ಸೂರ್ಯ ಬಂದುಬಿಟ್ಟು ನೀರು ಉಗ್ಸಿ, ಏನಾಯ್ತಮ್ಮ, ಏಕೆ ಸಕ್ಕರೆ, ಏನಾಯಿತು, ಎದ್ದೇಳು ಎದ್ದೇಳು ಅಂತ ಕರಿತಾ ಇದ್ದರೆ ಮೀನಾ ಎಚ್ಚರ ತಪ್ಪಿ ಮಾತಾಡೋದೇ ಇಲ್ಲ. ಅದಾದಮೇಲೆ ರೋಹಿಣಿ ಮನೋಜು ಎಲ್ಲರೂ ಬಂದುಬಿಟ್ಟು ಬೆಡ್ರೂಮಿಗೆ ಕರ್ಕೊಂಡೋಗಿ ಮಂಚದ ಮೇಲೆ ಮಲಗಿಸ್ತಾರೆ. ಮಲಸಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆಗುತ್ತೆ. ಕಸ್ತೂರಿ ಹೇಳ್ತಾ ಇರ್ತಾಳೆ, ಅವರು ಏನೋಪ್ಪ ಮಾತಾಡ್ಕೊತಾ ಇದ್ವಿ, ಆಗ ಒಂದು 10 ಬಾರಿ ಟಾಯ್ಲೆಟ್ಗೆ ಹೋಗಿ ಬಂದರು, ಆಮೇಲೆ ಏನಾಯಿತು ಅಂತ ಅರ್ಥನೇ ಆಗ್ತಾ ಇಲ್ಲ ಅಂತ ಕಸ್ತೂರಿ ಹೇಳಿದರೆ, ಅದಾದಮೇಲೆ ಶಾಂತಿಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆದಮೇಲೆ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಮನೋಜ ರೋಹಿಣಿ ಎಲ್ಲ ಕೇಳ್ತಾ ಇದ್ದರೆ, ಏನೋ ಆಯ್ತು ಮನೋಜ ಗೊತ್ತಿಲ್ಲ, ಪದೇ ಪದೇ ಟಾಯ್ಲೆಟ್ಗೆ ಹೋಗ್ಬೇಕು ಅನಿಸ್ತಾ ಇದೆ, ಹೊಟ್ಟೆ ಎಲ್ಲ ತಳಿಸ್ತಾ ಇದೆ, ಏನೇನೋ ಆಗ್ತಾ ಇದೆ ಅಂತ ಶಾಂತಿ ಹೇಳ್ತಾಳೆ. ಅದಾದಮೇಲೆ ರೋಹಿಣಿಗೆ ಹೇಳ್ತಾಳೆ, ಏನು ತಿಂದಿದ್ರಿ ಅತ್ತೆ ಬೆಳಗ್ಗೆಯಿಂದ ಅಂತ ಕೇಳ್ತಾಳೆ. ಅದಾದಮೇಲೆ ರೋಹಿಣಿಯ ಕೇಳಿದ ಮೇಲೆ ಶಾಂತಿ ಹೇಳ್ತಾಳೆ, ಏನೋ ಬೆಳಗ್ಗೆಲ್ಲ ನೀವು ಊಟ ಮಾಡಿದೆ, ಅದಾದಮೇಲೆ ಮೀನಾ ಜ್ಯೂಸ್ ಮಾಡಿಟ್ಟಿದ್ಲು ರೂಮಲ್ಲಿ, ಜ್ಯೂಸ್ ಕುಡಿದೆ ಅಷ್ಟೇ, ಅದಾದಮೇಲೆ ಈ ಥರ ಆಗ್ತಾಯಿದೆ ಅಂತ ಹೇಳ್ಬಿಡ್ತಾಳೆ ಶಾಂತಿ. ಅದನ್ನು ಕೇಳಿಸ್ಕೊಂಡು ರೋಹಿಣಿ, ಅವಳು ಮಾಡಿಟ್ಟಿರೋ ಜ್ಯೂಸ್ ನೀವ್ಯಾಕೆ ಕುಡಿದ್ರತ್ತೆ, ಏನು ಕಲಿಸಿದ್ಲು ಏನಿಲ್ಲ ಕೇಳ್ತೀನಿ ಇರು ಅಂತೇಳಿ ಹೊರಗಡೆ ಬರ್ತಾಳೆ ರೋಹಿಣಿ. ಅಷ್ಟರಲ್ಲಿ ಮೀನಾ ಅಲ್ಲಿ ಹೂವಿನ ಅಂಗಡಿ ಹತ್ರ ಹೋಗ್ಬಿಟ್ಟು ಅವರು ಬಂದು ಕೊಟ್ಟಿರೋ ಹತ್ರ ಹೋಗ್ತಾಳೆ. ಹೋಗ್ಬಿಟ್ಟು ಅಕ್ಕ ಈ ಥರ ಕುಡಿದ್ಬಿಟ್ಟಿದ್ದಾರೆ ನಮ್ಮ ಮತ್ತೆ ಮಿಸ್ಸಾಗಿ, ಇದರಿಂದ ಏನಾದರೂ ಎಫೆಕ್ಟ್ ಆಗುತ್ತಂತ ಕೇಳೋಕೆ ಹೋಗ್ಬಿಟ್ಟಿರ್ತಾಳೆ. ಅವ್ರು ಹೇಳ್ತಾರೆ, ಏನಾಗಲ್ಲ ಅಮ್ಮ, ಅವರು ಕುಡ್ತಾ ಇರೋರಿಗೆ ಬಿಟ್ಟರೆ ಕುಡಿದ್ರೆ ಕುಡ್ತಾ ಬಿಡ್ತಾರೆ, ಇಲ್ಲ ಅಂದರೆ ಬೇರೆಯವ್ರು ಕುಡಿದ್ರೆ ಏನಾಗಲ್ಲ, ಸ್ವಲ್ಪ ವಾಂತಿ ಭೇದಿ ಆಗುತ್ತೆ ಅಷ್ಟೇ ಅಂತ ಹೇಳಿ ಕಳಿಸ್ತಾರೆ. ಅದಾದಮೇಲೆ ಮನೆಗೆ ಬರ್ತಾ ಇರ್ತಾಳೆ ರೋಹಿಣಿ. ಮೀನಾ ಬರೋದು ನೋಡಿಬಿಟ್ಟು, ಏ ಎಲ್ಲಿಗೆ ಹೋಗಿದ್ದೆ ನೀನು ಫಸ್ಟು, ಇಲ್ಲಿ ಅತ್ತೆಗೆ ಈ ಥರ ಮಾಡಿಬಿಟ್ಟು ಎಲ್ಲಿಗೆ ಹೋಗ್ಬಿಟ್ಟಿದ್ದಾಳೆ ಅವಳೇ ತಪ್ಪಿಸ್ಕೊಂಡು ಅಂತ ಬೈತಾ ಇರ್ತಾಳೆ. ಆದರೆ ಮೀನಾ ಹೇಳ್ತಾಳೆ, ಯಾವ ಹೋಗಿರಲಿಲ್ಲ, ಸುಮ್ಮನೆ ಈ ಥರ ಕಲಸಿಟ್ಟಿದ್ದೆ ನಾನು ಜ್ಯೂಸ್ನ ಅತ್ತೆ ಕುಡಿದು ಬಿಟ್ಟಿದ್ಲು, ಅದಕ್ಕೆ ಈ ಥರ ಆಗಿದೆ ಅಂತ ನಿಜ ಒಪ್ಕೊತಾಳೆ. ಒಪ್ಕೊಂಡ್ಮೇಲೆ ಈ ಥರ ಎಲ್ಲ ಹುಷಾರಾಗಿರೋಕೆ ಬರಲ್ವಾ ನಿನಗೆ, ನೀನು ನಮ್ಮ ಅತ್ತೆಗೆ ಏನೋ ಒಂದು ಮಾಡಬೇಕು ಅಂತಲೇ ಈ ಥರ ಕಲಸಿಟ್ಟಿದೆಯಲ್ಲ ಅಂತ ಮೀನನ್ನು ಎಲ್ಲರೂ ಬೈತಾರೆ. ಅದಾದಮೇಲೆ ಶಾಂತಿ ಹಾಗೇನೆ ಅಂತಾಳೆ, ಇವಳು ಸಾಯಿಸ್ಬೇಕಂತಲೇ ನಾನು ಮಾಡಿರ್ತಾಳೆ, ಇವು ಅತ್ತೆ ಕಾಟ ತಪ್ಪೋಗಲಿ ಅಂತೇಳಿ ಅಂತ ಅಂತಾಳೆ. ಸೂರ್ಯ ಅಂತಾನೆ, ಏನಮ್ಮ ನಾನು ಕುಡ್ತಾ ಬಿಡು ಅಂತಂದರೆ ಬಿಡಲ್ಲ, ಇಷ್ಟೆಲ್ಲ ನೀನು ಮಾಡಬೇಕಿತ್ತು, ಅವರು ಡೈಲಿ ಕುಡಿಯೋರಿಗೆ ಈ ಥರ ಮಾಡಬೇಕಷ್ಟೇ, ನೀನು ನನ್ನೂ ನಂಬಲ್ಲ ಅಂತೇಳಿ ಸೂರ್ಯ ಅಂತ ಇರ್ತಾನೆ. ರಂಗನಾಥ್ ಅವರು ಮಾತಾ, ಇದರಲ್ಲಿ ಏನು ಮೀನಾ ತಪ್ಪೇ ಇಲ್ಲ, ಮೀನಾ ಅಲ್ಗೂ ಹೇಳ್ತಾ ಇದ್ಲು ಆ ಸೂರ್ಯನ ಕುಡಿಸ್ಬೇಕು ಜ್ಯೂಸು ಅಂತ ಅಲ್ಲಿ ಇಟ್ಟಿದ್ರೆ ನೀನೇ ಕದ್ದು ಕುಡ್ದಿ ಶಾಂತಿ ಅಂತ ಮೀನನ್ನ ಹಾಗೆ ಬೊಗಳಿ ಶಾಂತಿನ ಬೈತಾ ಇರ್ತೀನಿ. ಶಾಂತಿ ಅಲ್ಲಿಗೆ ಹುಷಾರಾಗ್ತಾಳೆ. ಹುಷಾರಾದ್ಮೇಲೆ ಮೀನಾ, ಸ್ವಾರಿ ಅತ್ತೆ, ನನ್ನಿಂದನೇ ಈ ತಪ್ಪಾಗ್ಬಿಡ್ತು, ನನ್ನಿಂದ ನಿಮ್ಗೆ ಈ ಥರ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಕ್ಷಮೆ ಕೇಳ್ತಾಳೆ. ಇದಾಯಿತು ಫ್ರೆಂಡ್ಸ್ ಇವತ್ತಿನ ಸಂಚಿಕೆ. Thank you for watching.